ಒಂದು ಸಂಘನ ನಡೆಸೋದು ತುಂಬ ಕಷ್ಟ ಇದೆ. ಅದಕ್ಕೆ ಸಹಕಾರ ಯಾರು ಅಂದ್ರೆ ಬರೀ ಕೇವಲ ಡೈರೆಕ್ಟರ್ಗಳು, ಅಧ್ಯಕ್ಷರು ಅಂತಲ್ಲ, ನಮ್ಮ ಷೇರ್ದಾರರು, ಪತ್ರಕರ್ತರು ಎಲ್ಲರೂ ಕೂಡ ನಮ್ಗೆ ತುಂಬ ಸಹಕಾರ ಕೊಡ್ತಾ ಬಂದಿದ್ದಾರೆ. ಆದರೆ ಇದು ಸಹಕಾರ ಸಂಘ ಆರ್ಥಿಕವಾಗಿ ತುಂಬ ಶಿಸ್ತನ್ನು ಕಾಪಾಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ಯಾವುದೇ ದುಂದು ವೆಚ್ಚಗಳಿಗೆ ಅವಕಾಶ ಮಾಡಿಕೊಡದೆ, ಸಭೆ ಸಮಾರಂಭಗಳಿಗೆ ಅವಕಾಶ ಮಾಡಿಕೊಡದೆ, ಎಲ್ಲ ಕಾರ್ಯಕ್ರಮಗಳನ್ನು ಸರಳವಾಗಿ ಮತ್ತೆ ಝೀರೋ ಬಜೆಟಲ್ಲಿ ಮಾಡ್ಕೊಂಡು ಹೋಗುವಂಥ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ. ಇದುವರೆಗೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಹಕಾರ ಸಂಘ ಕಳೆದ 7 ವರ್ಷಗಳಲ್ಲಿ ಸುಮಾರು 110 ಜನ ಪತ್ರಕರ್ತರಿಗೆ 35 ಲಕ್ಷಕ್ಕೂ ಹೆಚ್ಚು ಸಾಲವನ್ನು ಕೊಟ್ಟಿದೆ. 95% ರಿಕವರಿ ಹಂತದಲ್ಲಿದ್ದೇವೆ. ಮತ್ತೆ 15 ಲಕ್ಷಕ್ಕೂ ಹೆಚ್ಚು ಜನ RDಗಳನ್ನು ಕಟ್ಟಿದ್ದಾರೆ. ಮತ್ತೆ RDಗಳು ಕೂಡ ನಾವು 9 ಲಕ್ಷ ತನಕ RDಗಳು ವಾಪಸ್ ಕೊಟ್ಟಿದ್ದೀವಿ. ಆರಂಭದಲ್ಲಿ 166 ಜನ ಸದಸ್ಯರಿದ್ದಂಥ ಜಾಗದಲ್ಲಿ ಇವತ್ತು 400 ಜನ ತನಕ ನಮ್ಮ ಪತ್ರಕರ್ತರು ಷೇರ್ದಾರರಾಗಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ನಾವು ನಮ್ಮ ಪತ್ರಕರ್ತರ ಸಂಖ್ಯೆ ಜಾಸ್ತಿ ಮಾಡ್ತಾ ಇದ್ದೀವಿ. ಎಲ್ಲ ರಾಜ್ಯ ಮಟ್ಟದ ಪತ್ರಕರ್ತರಿಂದ ಹಿಡಿದು ಸ್ಥಳೀಯ ಮಟ್ಟದ ಪತ್ರಕರ್ತರ ತನಕ ಕೂಡ ಎಲ್ಲರೂ ಕೂಡ ಮೆಂಬರ್ಸ್ ಆಗಿದ್ದಾರೆ. ಪತ್ರಕರ್ತರಿಗೆ ಸಹಕಾರ ಸಂಘದ ಬಗ್ಗೆ ವಿಶ್ವಾಸ ಬರ್ತಾ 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 ನಮ್ಮ ಷೇರ್ದಾರ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಆ ರೀತಿಯೊಂದು ವಿಶ್ವಾಸವನ್ನು ಮೂಡಿಸೋ ನಿಟ್ಟಿನಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಯಶಸ್ವಿನಿ ಯೋಜನೆಯನ್ನ ಸುಮಾರು 50 ಜನ ಪತ್ರಕರ್ತರಿಗೆ ಯಶಸ್ವಿನಿ ಯೋಜನೆ ವ್ಯಾಪ್ತಿ ತಂದಿದ್ದೀವಿ. ಮತ್ತೆ ಅಭ್ಯುದಯ ಪತ್ರಕರ್ತರ ಸಹಕಾರ ಸಂಘದ ಅಡಿಯಲ್ಲಿ ಪ್ರಶಸ್ತಿಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಮತ್ತೆ ಪ್ರತಿ ವರ್ಷ ಕೂಡ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಗಳನ್ನ ಮಾಡ್ಕೊಂತ ಕೆಲಸಗಳಾಗ್ತಾ ಇದೆ. ವಾರ್ಷಿಕೋತ್ಸವವನ್ನ ನಿರಂತರವಾಗಿ ಯಾವುದೇ ತರ ಅಡಚಣೆಗಳಿಲ್ಲದೆ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇದು 8ನೇ ವರ್ಷದ್ದು. ಕಳೆದ ಬಾರಿ ನಾವು ನಮ್ಮ ಮಳೆ ಕಮ್ಮಿ ಇದ್ದಂಥ ಟೈಮಲ್ಲಿ ನಾವು ಹೊಸ ವರ್ಷಕ್ಕೆ ಕ್ಯಾಲೆಂಡರ್ ಬಿಡುಗಡೆ ಮತ್ತೆ ಪ್ರಶಸ್ತಿ ಪ್ರದಾನ ಸಮಾರಂಭ ಮಾಡಿದಾಗ ನಮಗೆ ಬೆನ್ನೆಲುಬಾಗಿ ನಿಂತು, ನನ್ನ ವೈಯಕ್ತಿಕವಾಗೂ ಅಷ್ಟೇ, ಖಾಸಗಿ ಆಗಿದ್ರು ಅಷ್ಟೇ, ಏನೇ ನಮ್ಗೆ ಏನಾದರೂ ನಮ್ಗೆ ಸಹಾಯ ಮಾಡಬೇಕು ಅಂತಂದ್ರೆ ನಾವು ನೆನೆಸ್ಕೊಳ್ಳುವಂಥದ್ದು ಅಮರ್ನಾಥ್ ಅರ್ಸ್ ಅವ್ರನ್ನ. ಅವರು ತುಂಬ ಕಮಿಟೆಡ್ ಆಗಿದ್ದಾರೆ, ಸಮುದಾಯದ ಬಗ್ಗೆನೂ ಕಮಿಟೆಡ್ ಇದೆ, ಪತ್ರಕರ್ತರ ಬಗ್ಗೆ ಪ್ರೀತಿ ವಿಶ್ವಾಸಗಳನ್ನ ಇಟ್ಕೊಂಡಿದ್ದಾರೆ. ನಾವೇನಾದ್ರು ಹೇಳಿದ್ರೆ, ಸರ್ ನೀವು ನನ್ನ ಕರಿಬೇಡಿ ಸರ್, ನೀವು ಏನು ಹೇಳಿ ನಾವು ಮಾಡ್ತೀವಿ, ಬೆಳಿಗ್ಗೆ ಟಿಫನ್ ಮಾಡಿಸ್ಬೇಕಾ ಸರ್ ಅಂತ ಅವರೇ ಕೇಳಿದ್ರು. ಇಲ್ಲ ಏನಿಲ್ಲ ಸರ್, ಇದು ಸಭೆ ಅಷ್ಟೇನೆ, ಕಾರ್ಯಕ್ರಮ ಅಲ್ಲ, ಸಭೆ ಆಗಿದ್ರೆ ಮಾಡ್ಬೋದಾಗಿತ್ತು ಸರ್, ಸುಮ್ಮನೆ ಬನ್ನಿ ಇವತ್ತು ಬನ್ನಿ. ಮುಂದಿನ ತಿಂಗಳು ಇನ್ನು 2-3 ತಿಂಗಳಲ್ಲಿ ನಾವು ಠೇವಣಿದಾರರ ಸಭೆ ಮಾಡಬೇಕು ಅಂತ ಹೊರಟಿದ್ವಿ, ಪ್ರಶಸ್ತಿ ಪ್ರದಾನ ಸಮಾರಂಭ ಮಾಡಬೇಕು ಅಂತ ಹೊರಟಿದ್ವಿ, ಮತ್ತೆ ಯಶಸ್ವಿನಿ ಯೋಜನೆಯನ್ನ ವಿಸ್ತರಿಸ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳನ್ನ ಸಮಗ್ರವಾಗಿಕೊಂಡು ಸಚಿವರನ್ನ ಕರೆಸಿ, ಸಹಕಾರ ಸಚಿವರನ್ನ ಕರೆಸಿ, ಜಿಲ್ಲಾ ಉಸ್ತುವಾರಿ ಸಚಿವರು ಕರೆಸಿ ದೊಡ್ಡ ಕಾರ್ಯಕ್ರಮವನ್ನ ಮಾಡಕ್ಕಂತ ಹೇಳಿ ಅವತ್ತು ಕರೆಸ್ತೀವಿ. ಬಟ್ ಅದ ಕ್ಯಾಲೆಂಡ್ರು ನೀವೇ ಇದನ್ನ ಪ್ರಾಯೋಜಕತ್ವ ಪ್ರತಿ ವರ್ಷ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳೋದು ನೆನಪು ಮಾಡಿದೆ ಅಷ್ಟೇ ಅವ್ರಿಗೆ. ನಾನು ನಮ್ಮ ಮುಂದೆ ಕ್ಯಾಲೆಂಡರ್ ಬಂದು ಸಿದ್ಧ ಆಗಿದೆ. ಹಾಗಾಗಿ ಅಂಥವರು ಇದ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ ನಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಈ ತರ ಸಂಘ ಸಂಸ್ಥೆಗಳು ಮುನ್ನಡೆಸಲಿಕ್ಕೆ ನಮ್ಗೆ ಸಹಾಯ ಆಗುತ್ತೆ. ಇಲ್ಲದೆ ಅಂದ್ರೆ ಏನಾಗುತ್ತೆ, ನಾವು ಪ್ರತಿ ಸಂದರ್ಭದಲ್ಲೂ ಡೈರೆಕ್ಟರ್ಸ್ಗಳಿಂದ ನಾವು ಇದುವರೆಗೆ ಸರ್ ನಮ್ಮ ಡೈರೆಕ್ಟರ್ಸ್ಗಳಿಗೆ ಒಂದು ಕಾಫಿ ಟೀ ಕೂಡ ಕೊಡಿಸಿಲ್ಲ ಸಹಕಾರ ಸಂಘದಿಂದ.
ಜನರಲ್ ಬಾಡಿ ಮೀಟಿಂಗ್ ಮಾಡಿದ್ರು ಕೂಡ ಒಂದು ಊಟನೂ ಕೂಡ ಸಂಘದಿಂದ ಹಾಕ್ಸಲ್ಲ ನಾವು. ಎಲ್ಲ ಡೈರೆಕ್ಟರ್ಗಳ ದುಡ್ಡು ಹಾಕಿ ನಾವು ಕಾರ್ಯಕ್ರಮಗಳು ಮಾಡೋದು, ಸಭೆ ಸಮಾರಂಭಗಳು ಮಾಡೋದು ಮಾಡ್ತೀವಿ. ಒಂದು ವರ್ಷಕ್ಕೆ ಕಳೆದ ಬಾರಿ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಚಾರ್ಜಸ್ ಆಗಿರೋದು 300 ರೂಪಾಯಿ. ಅದೆಲ್ಲ ಹೆಂಗ್ ಸಾಧ್ಯ ಆಗುತ್ತೆ ಅಂದ್ರೆ ನಮ್ಮಿಂದಲ್ಲ, ನಿಮ್ಮಂಥವ್ರು ನಮಗೆ ಕಾಲ ಕಾಲಕ್ಕೆ ಸಹಾಯ ಮಾಡೋದ್ರಿಂದ ಈ ಥರದ್ದೆಲ್ಲ ಸಾಧ್ಯ ಆಗುತ್ತೆ. ಮುಂದೆ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳಿ ನಾನು ಅಮರ್ನಾಥ್ ಅರಸ್ ಅವ್ರಿಗೆ ನಾನು ಈ ಸಭೆಗೆ ಆಹ್ವಾನಿಸ್ತೇನೆ. ಹಾಗೆ ಅವರು ಈ ವರ್ಷದ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ಕೊಳ್ಬೇಕು ಅಂತ ಕೇಳ್ಕೊತೀನಿ. ಶನಿವಾರ ಆಯ್ತಾ?
ಒಂದು ನಿಮಿಷ ಶ್ರೀನಿವಾಸ್, ಬನ್ನಿ. ವಿಡಿಯೋ ಮಾಡ್ತಾ ಇದ್ದಲ್ಲ.